ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾಗರ ಪಂಚಮಿ ನಾಡಿಗೆ ದೊಡ್ಡದು, ಹಾಗಾಗಿ ವಿಶೇಷವಾದ ದಿನ. ಸುಬ್ರಹ್ಮಣ್ಯದಲ್ಲಂತೂ ಇವತ್ತು ಕಾಲಿಡಲಿಕ್ಕೆ ಜಾಗ ಇರೋದಿಲ್ಲ, ಆ ಥರ ಕ್ರೌಡ್ ಇರುತ್ತೆ. ನಮ್ಮೂರಲ್ಲೂ ನಮ್ಮನೇಲೂ ಕೂಡ ನಮ್ಮನೆ ನಾಗರಕಟ್ಟೆ ಇದೆ, ಮತ್ತು ನಮ್ಮ ಕೇರಿಲಿ ನಾಗದೇವ ಜಟಕದೇವ ದೇವಸ್ಥಾನ ಇದೆ. ಅಲ್ಲೂ ಕೂಡ ಎಲ್ಲರೂ ಪೂಜೆ ಕೊಡ್ತಾರೆ, ನಮ್ಮನೇಲೂ ನಾವು ಪೂಜೆ ಕೊಡ್ತೇವೆ. ಭಟ್ರು ಮಾತ್ರ ಯಾವಾಗ ಬರ್ತಾರೋ ಗೊತ್ತಿಲ್ಲ, ಲೇಟ್ ಆಗ್ತದೆ. ಆದರೂ ಗಡ್ಬಿಡಿಲಿ ನಾವು ನಮ್ಮ ಕೆಲಸ ಮಾಡ್ಕೊಳ್ಬೇಕು. ನಾನು ರವಾ ದೋಸೆ ಮಾಡಬೇಕಂತ ಹೇಳಿ ವಾಕಿಂಗ್ ಹೋಗೋ ಮೊದಲೇ ಅರ್ಧ ಗಂಟೆ ರವೆ ನೆನೆಸಿಟ್ಟು ಹೋಗಿದ್ದೆ. ಈಗ ಬಂದು ಕಾಯಿ ತುರ್ಕೊಂಡು ರವಾ ದೋಸೆಗೆ ಹಿಟ್ಟು ರೆಡಿ ಮಾಡಿಕೊಂಡೆ. ಚಟ್ನಿಗೂ ಕೂಡ ರೆಡಿ ಮಾಡಿಕೊಂಡೆ. ಇವತ್ತು ಹಸಿಮೆಣಸಿನ್ಕಾಯಿನ ಚಟ್ನಿ ಮಾಡೋಣ ಅಂತ ಹೇಳಿ. ರವಾ ದೋಸೆ ಮತ್ತು ಹಸಿಮೆಣಸಿನ ಚಟ್ನಿ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಗಡ್ಬಡಿಯಿಂದ ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ ಇವತ್ತು, ಯಾಕಂದರೆ ಮನೆ ಕೆಲಸ ಆಗಬೇಕು, ಹಾಗೂ ದೇವಸ್ಥಾನಕ್ಕೂ ಹೋಗಬೇಕು, ನಮ್ಮನೆ ಪೂಜೆಗೂ ಹೋಗಬೇಕು. ನಮ್ಮನೆ ಕಟ್ಟೆ ಇರೋದು ನಮ್ಮ ಹಳೆ ಮನೆಯಲ್ಲಿ. ಎರಡು ತವ ಇಟ್ಕೊಂಡು ಬೇಗ ಬೇಗ ದೋಸೆಗೆ ಹಿಟ್ಟು ಹಾಕಿದೆ, ದೋಸೆ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇವತ್ತು ಬೆಳಿಗ್ಗೆನೇ ಅಂಗಳಕ್ಕೆಲ್ಲ ಕಸ ಗುಡಿಸ್ಕೊಂಡೆ. ಹಾಗೆ ನಮ್ಮ ಗೇಟಿನ ಮುಂದೆ ಒಂದು ಹಸು ಯಾವಾಗಲೂ ನನಗೋಸ್ಕರ ಕಾಯ್ತಾ ಇರ್ತದೆ, ಯಾವಾಗ ಕಚ್ಕೊಡ್ತಾರೆ, ಯಾವಾಗ ಕುಡಿತೀನಿ ಅಂತ ಹೇಳಿ. ಹಾಗಾಗಿ ಅದಕ್ಕೂ ಕಾಯಿಸೋದು ಬೇಡ. ಇಲ್ಲಿ ಸ್ನಾನ ಮುಗಿಸ್ಕೊಂಡು ಬಂದು ನಾನು ಕಿಚಡಿಗೆ ನೈವೇದ್ಯಕ್ಕೆ ಕಿಚಡಿ ಮಾಡ್ತೇವೆ. ಹಾಗಾಗಿ ಕುಕ್ಕರಲ್ಲಿ ಬೇಯಿಸ್ಕೊಳ್ಬೇಕು, ಯಾಕಂದರೆ ಇಲ್ಲಾಂದರೆ ಹೀಗೆ ಬೇಯಿಸ್ಕೊಂಡ್ರೆ ತುಂಬ ಹೊತ್ತಾಗ್ತದೆ. ನಾನು ಸ್ನಾನ ಮುಗಿಸ್ಕೊಂಡು ಬಂದಮೇಲೆ ಮೊದಲು ಕುಕ್ಕರ್ ಇಟ್ಕೊಂಡೆ, ಯಾಕಂದರೆ ಅದು ವಿಸಿಲಾಗಿ ಅದು ತಣ್ಣಾಗಬೇಕಲ್ವ. ಹಾಗಾಗಿ ಕುಕ್ಕರ್ ಇಟ್ಕೊಂಡು ದೇವರಿಗೆ ನಮಸ್ಕಾರ ಮಾಡ್ಲಿಕ್ಕೆ ಬಂದೆ. ಅರ್ಶಿನ ಕುಂಕುಮ ಎಲ್ಲ ಹಾಕಿ ನಮಸ್ಕಾರ ಮಾಡಿದೆ. ನಮ್ಮ ಅಮ್ಮನ ಮನೆ ಕಡೆ ಎಲ್ಲ ಇವತ್ತು ವಿಶೇಷ ಪಾತೋಳಿ ಮಾಡ್ತಾರೆ, ಹಲಸಿನ ಇದು ಅರಿಶಿನ ಎಲೆದು ಪಾತೋಳಿ. ಆದರೆ ಇಲ್ಲಿ ಮಾಡೋದಿಲ್ಲ, ನಮ್ಮ ಮನೇಲಿ, ಈ ಮನೆಯಲ್ಲಿ ಮಾಡೋದಿಲ್ಲ. ನಾನು ಕಿಚಡಿಗೂ ಕೂಡ ರೆಡಿ ಮಾಡಿಕೊಂಡು ಕಿಚಡಿ ಆಗ್ತಾಯಿದೆ, ಬೆಲ್ಲಕಾಯಿ ಸೇರಿಸ್ಕೊಂಡು.
ನಮ್ಮನೆ ಭಟ್ರು ಒಂದು ಯಾವಾಗ ಬರ್ತಾರೆ ಅಂತ ಹೇಳಿ ಗೊತ್ತಾಗೋದೇ ಇಲ್ಲ, ಯಾಕಂದರೆ ಒಂದು ವರ್ಷ ಹಾಗೆ ಆಗಿತ್ತು, ಲೇಟ್ ಆಗತ್ತೆ ಅಂತ ಹೇಳಿ ನಾವು ಲೇಟಾಗಿ ಕಿಚಡಿ ಮಾಡೋಣ ಅಂತ ಇಟ್ಟಿದ್ದೆ. ಆದರೆ ಭಟ್ರು ಬಂದು ಪೂಜೆ ಮಾಡ್ಕೊಂಡು ಹೋಗ್ಬಿಟ್ರು. ಅದಕ್ಕೆ ಈಗ ಒಂದು ಎರಡು ಮೂರು ವರ್ಷ ಆಯಿತು, ಬೇಗ ಬೇಗ ಕಿಚಡಿ ಮಾಡ್ಕೊಂಡು ನೈವೇದ್ಯಕ್ಕೆ ಆರತಿ ಹರವಣ ಎಲ್ಲ ರೆಡಿ ಮಾಡಿ ಇಡ್ತೇನೆ, ಯಾವಾಗ ಬೇಕಾದರೂ ಬರಲಿ ಅಲ್ವಾ.
ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ಈಗ ಊಟಕ್ಕೂ ರೆಡಿ ಮಾಡ್ಕೊಳ್ಬೇಕು. ಹಾಗಾಗಿ ಇವತ್ತು ಊಟಕ್ಕೆ ನೀರು ಹಲಸಿನಕಾಯಿ ಮತ್ತು ಬೇಳೆ ಹಾಕಿ ಸಾರು ಮಾಡಬೇಕಂತ ಹೇಳಿ. ನೀರು ಹಲಸಿನಕಾಯಿ ನಮ್ಮ ಪಕ್ಕದ ಮನೆಯವ್ರು ಕೊಟ್ಟಿದ್ದರು. ಮಳೆ ಗಾಳಿಗೆ ಅವ್ರ ಮರನೇ ಮುರಿದು ಬಿತ್ತು, ಹಾಗಾಗಿ ಒಂದು ಹಲಸಿನಕಾಯಿ ಕೊಟ್ಟಿದ್ದರು, ಅದರದ್ದೇ ಸಾರು ಮಾಡೋದು. ಮಸಾಲೆ ಕೂಡ ರೆಡಿ ಮಾಡ್ಕೊಳ್ಳಿಕ್ಕೆ ನಾನು ಮಾಡಿಕೊಂಡೆ. ಸಿಂಪಲ್ ರೆಸಿಪಿ ಇದು.
ಮೆಣಸು ಕೊತ್ತಂಬರಿ ಹಾಕಿ ರುಬ್ಬಿದ್ರಾಯಿತು. ಹಾಗೆ ಅನ್ನಕ್ಕೂ ಇಟ್ಕೊಂಡೆ. ದಿನ ನಾನು ಕುಚ್ಚಲಕ್ಕಿ ಅನ್ನ ಮಾಡ್ತಿದ್ದೆ, ಆದರೆ ಇವತ್ತು ವೈಟ್ ರೈಸ್ ಮಾಡ್ತೀನಿ ಹಬ್ಬ ಅಂಥೇಳಿ. ಈ ಕಡೆ ಪಲ್ಯ ಮಾಡಲಿಕ್ಕೂ ರೆಡಿ ಮಾಡಿಕೊಂಡೆ. ಇವತ್ತು ಎರಡು ಮೂರು ಫ್ಲವರ್ ಇತ್ತು, ಒಂದು ಫ್ಲವರನ್ನು ತಗೊಂಡು ಇವತ್ತು ಪಲ್ಯ ಮಾಡೋಣ ಅಂತ ಹೇಳಿ ಪಲ್ಯಗೂ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನನ್ನ ಮನೆ ಮಗಳಿಗೆ ಇವತ್ತು ರಜೆ, ಹಾಗಾಗಿ ಮನೇಲಿ ಇದ್ದಾಳೆ. ನಾನು ಕ್ಯಾಪ್ಸಿಕಮನ್ನು ಸಣ್ಣ ಸಣ್ಣ ತುಂಡು ಮಾಡಿ ಅದನ್ನ ಒಗ್ಗರಣೆ ಹಾಕಿ ಪಲ್ಯ ಮಾಡ್ತಾಯಿದ್ದೇನೆ. ಇದು ರೆಸಿಪಿ ನಾನು ನನ್ನ ವೀಡಿಯೋದ ನನ್ನ ಚಾನಲಲ್ಲಿ ಹಾಕಿದ್ದೇನೆ ಶಾರ್ಟಲ್ಲಿ, ಒಗ್ಗರಣೆ ಹೂಕೋಸು ಅಂತ ಹೇಳಿ. ನೀವು ಬೇಕಿದ್ರಲ್ಲಿ ಹೋಗಿ ನೋಡ್ಬೋದು. ಈ ಕಡೆ ನೀರು ಹಲಸಿನಕಾಯಿ ಮತ್ತು ಬೇಳೆನೂ ಬೇಯ್ತು, ಮಸಾಲೆ ಹಾಕಿ ಸಾರಿಗೂ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ನಾಲ್ಕು ಪಾತ್ರೆ ಇತ್ತು, ಆ ಪಾತ್ರೆಯನ್ನು ತೊಳ್ಕೊಳ್ತಾ ಇದ್ದೇನೆ. ಸ್ವಲ್ಪ ಪಾತ್ರೆ ಇದೆ, ಆವಾಗ ಆವಾಗಲೇ ತೊಳ್ಕೊಂಡ್ರೆ ಹೆಚ್ಚಿಗೆ ಪಾತ್ರೆ ಒಂದೇ ಸಲ ತೊಳಿಬೇಕಂತ ಇರೋದಿಲ್ಲ. ಒಂದು ರೌಂಡು ನಾನು ನನ್ನ ಕೆಲಸ ಮುಗಿಸ್ಕೊಂಡು ಈಗ ಗ್ಯಾಸ್ ಕಟ್ಟೆಲ್ಲ ಒರೆಸ್ಕೊಳ್ತಾ ಇದ್ದೆ. ಒಂದು ಎರಡು ಪಾತ್ರೆ ತೊಳೆದ್ರು ಕೂಡ
ನೈವೇದ್ಯಕ್ಕೆ ಕಿಚಡಿ ಮತ್ತು ಆರತಿ ಹರವಣ ಎಲ್ಲ ರೆಡಿ ಆಯಿತು. ಇದು ನಮ್ಮ ಮನೆ ನಾಗರಕಟ್ಟೆಗೆ ಮತ್ತು ಇದು ನಮ್ಮ ಕೇರಿ ನಾಗರಕಟ್ಟೆಗೆ, ಜಟ್ಕ ಕಟ್ಟೆ ಮತ್ತು ನಾಗರಕಟ್ಟೆ ಇದೆ, ಅದಕ್ಕೆ ನೈವೇದ್ಯಕ್ಕೆ ಕಿಚಡಿನೂ ಕೂಡ ಮಾಡಾಯಿತು. ಈಗ ಪೂಜೆಗೆ ಹೋಗೋದೊಂದೇ ಉಂಟು.
ಪೂಜೆ ಹೋಗಲಿಕ್ಕೆ ಸೀರೆ ಉಟ್ಕೊಂಡು ಹೇಗೆ ರೆಡಿ ಆದೆ. ಈಗ ಇದು ನಾಗದೇವ ಜಟಕದೇವ ಮಂದಿರ ನಮ್ಮ ಕೇರಿಲಿರೋ ದೇವಸ್ಥಾನ ಇದು. ಇಲ್ಲಿ ಮುಂದೆ ಪೂಜೆಗೆ ಭಟ್ರೆಲ್ಲ ರೆಡಿ ಮಾಡಿಕೊಂಡು ಅಭಿಷೇಕ ಎಲ್ಲ ಆಗಿ ಹೂವಿನ ಅಲಂಕಾರ ಎಲ್ಲ ಮಾಡ್ಕೊಂಡಿದ್ರು. ಆರತಿನೂ ಕೂಡ ಆಗ್ತಾಯಿದೆ. ಹಾಗೆ ಅಲ್ಲಿಂದ ಪ್ರಸಾದ ತಗೊಂಡು ನಾವು ಮನೆ ಕಡೆ ಬಂದ್ವಿ, ನಮ್ಮ ಹಳೆ ಮನೆಗೆ ಬಂದ್ವಿ. ಹಳೆ ಮನೇಲೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು ಮೊದಲೇ. ಈಗ ಭಟ್ರು ಬಂದು ಹಾಲಿನ ಅಭಿಷೇಕ, ಶಿಯಾಳ ಅಭಿಷೇಕ ಎಲ್ಲ ಮಾಡ್ತಾಯಿದ್ದಾರೆ. ಇವತ್ತು ಶಿಯಾಳ ಅಭಿಷೇಕ ವಿಶೇಷವಾದಂತೆ. ಹಾಗೆ ನಮ್ಮ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂಡ ನಿಂತ್ಕೊಂಡಿದ್ದಾರೆ, ಎಲ್ಲ ನಮ್ಮ ಪೈ ಫ್ಯಾಮಿಲಿ ಮೆಂಬರ್ಸ್ ಇವರು. ಹೂವಿನ ಅಲಂಕಾರ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ ಭಟ್ರು. ನಮ್ಮ ಭಾವನವರು ಅವರಿಗೆ ಹೆಲ್ಪ್ ಮಾಡ್ತಾಯಿದ್ರು. ಮಕ್ಕಳಿಬ್ಬರು ಜಾತ್ರೆ ಹೋಗಲಿಕ್ಕೆ ನಾ ಮುಂದೆ ನೀ ಮುಂದೆ ಅಂತ ಕಾಯ್ಕೊತ ಕೂತ್ಕೊಂಡಿದ್ರು. ಹಾಗೆ ಆರತಿನೂ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ.